ತೀರ್ಥಹಳ್ಳಿಲಿರುವಂತಹ Hotel Mayura Deluxe room staying ಬೇರೆ ಇದೆ. ಪ್ಯೂರ್ ವೆಜ್ ಹೋಟೆಲ್ಲು. ಊಟ ಎಲ್ಲ ಚೆನ್ನಾಗಿದೆ. ನೀವು ಈ ಸೈಡ್ ಬಂದಾಗ ಒಂದ್ಸಲ ಈ ಹೋಟೆಲಿಗೆ ವಿಸಿಟ್ ಮಾಡಿ. Thank you. ನೋಡಿ, ಈ ಹೋಟ್ಲು ಸುತ್ತಮುತ್ತ ಯಾವ್ಯಾವ <coughs> ಪ್ಲೇಸಸ್ ಇದೆ ಅಂತೆಲ್ಲ ನೋಡಿ. ಇದೆ Mayura hotel, Mayura hotel deluxe lodge ಇದೆ. ಸ್ಟೇಯಿಂಗ್ ಮಾಡೋದು ಮಸ್ತ್ ಇದೆ ಹೋಟ್ಲು, ಪ್ಯೂರ್ ವೆಜಿಟೇರಿಯನ್ ಹೋಟೆಲು. ನಮಸ್ಕಾರ ವೀಕ್ಷಕರೇ, ನಾವು ಈಗ ಧರ್ಮಸ್ಥಳ ಪ್ರಯಾಣ ಮಾಡ್ತಿದ್ದೀವಿ. ತೀರ್ಥಹಳ್ಳಿಯಲ್ಲಿ ಮಯೂರ ಹೋಟೆಲ್ಗೆ ಊಟ ಮಾಡೋಣ ಅನಿಸಿದ್ವಿ. ಮಯೂರ ಹೋಟೆಲ್ ಏನೇನು ಸ್ಪೆಷಲ್ ಇದೆ ಅಂತ ನೋಡಿದ್ರೆ, Tandoori rice, salad, north Indian ಡಿಶ್ಗಳೆಲ್ಲ ಇದ್ದಾವೆ. ಸೊ ಊಟ ಹೆಂಗಿದೆ ಅಂತ ವೆಯ್ಟ್ ಮಾಡ್ತಾ ಇದ್ವಿ, ಊಟ ಬಂದಮೇಲೆ ಮಾಡೋಣ ಅಂತ. ನಮ್ಮ ಫ್ಯಾಮಿಲಿಯವರೆಲ್ಲ ಫುಲ್ ಮೀಲ್ಸ್ ತೊಗೊಂಡು ಊಟ ಮಾಡ್ತಿದ್ದಾರೆ. ಊಟ ಆದಮೇಲೆ ತುಂಬ ಚಳಿ ಇತ್ತು, ಅದಕ್ಕೆ ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ವಿ. ಅಮೆಝಾನ್ ಇನ್ಸ್ಟಂಟ್ ಕಾಫಿ ಪ್ರೈಮಿಕ್ಸ್ ಅಂತ ಕಾಫಿ ಹೆಸರು. ಒಂದ್ಸಲ ಈ ಸೈಡ್ ಬಂದಾಗ ಒಂದ್ಸಲ ಟೇಸ್ಟ್ ನೋಡಿ.